ಎಲ್ರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ. ನಿಮ್ಮ ಬದುಕು ಕಲರ್ಫುಲ್ ಆಗಿರಲಿ, ಹಾಗೆ ಒಳ್ಳೆಯ ಆರೋಗ್ಯ ನಿಮ್ಮದಾಗಲಿ. ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ರೆಸಿಪಿ ಬರ್ತಾ ಹಾಗೆ ಬದನೆಕಾಯಿ ಎಣ್ಗಾಯಿ ಪಲ್ಯವನ್ನು ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬದನೆಕಾಯಿ ಎಣ್ಗಾಯಿ ಪಲ್ಯ ಹಾಗೆ ಬರ್ತಕ್ಕಂತೇಳಿ ನಾನಿಲ್ಲಿ ಫಸ್ಟು ಭರ್ತಾ ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಬರ್ತಕ್ಕಂತೇಳಿ ಇಲ್ಲಿ ಎರಡು ಹೋಳಷ್ಟು ಇಲ್ಲಿ ಕುಂಬಳಕಾಯಿಯನ್ನು ತೊಗೊಂಡಿದ್ದೀನಿ ಸಿಪ್ಪೆ ತೆಗೆದು, ಹಾಗೆ ಸಿಪ್ಪೆ ತೆಗೆದು ಗೆಣಸನ್ನು ಕೂಡ ತೊಗೊಂಡಿದ್ದೀನಿ ಒಂದು. ಹಾಗೆ ಈ ಜನವರಿಯಲ್ಲಿ ಬರುವಂತಹ ಗೆಜ್ಜಿರಿಯನ್ನು ಕೂಡ ತೊಗೊಂಡಿದ್ದೀನಿ. ನಿಮಗೆ ಬೇಕಂದರೆ ಕ್ಯಾರೆಟ್ ಕೂಡ ನೀವು ಹಾಕ್ಕೋಬೋದು. ಎಲ್ಲವನ್ನು ಈಗ ಒಂದು ಕುಕ್ಕರ್ಗೆ ನಾನು ಹಾಕ್ಕೊತಾ ಇದ್ದೀನಿ. ಇವನ್ನ ದಪ್ಪ ದಪ್ಪದಾಗಿ ಕಟ್ ಮಾಡಿದರೆ ಸಾಕು. ಇವನ್ನ ನಾಲ್ಕು ವಿಸಿಲ್ ಕುಗ್ಸೋದ್ರಿಂದ ಚೆನ್ನಾಗಿ ಬೇಯುತ್ತೆ. ಇದಕ್ಕೆ ಎರಡು ದಪ್ಪ ದಪ್ಪದಾಗಿ ಕಟ್ ಮಾಡಿದಂತಹ ಬದನೆಕಾಯಿ, ಹಾಗೆ ಒಂದು ಇಡಿಯಷ್ಟು ಬಟಾಣಿ, ಹಾಗೆ ಚಪ್ರದ ಅವರೆಕಾಯಿ ಅಥವಾ ಚಳಂಬ್ರೆಕಾಯಿ ಅಂತಾರಲ್ಲ ಅವು, ಹಾಗೆ ಅವರೆಕಾಳನ್ನು ಕೂಡ ಒಂದು ಇಡಿಯಷ್ಟು ತೊಗೊಂಡಿದ್ದೀನಿ. ಒಂದು ಆಲೂಗಡ್ಡೆ, ಹಾಗೆ ಒಂದು ನಾಲ್ಕು ಹಸಿಮೆಣಸಿನಕಾಯಿ, ಹಾಗೆ ದಪ್ಪಗೆ ಕಟ್ ಮಾಡಿದಂತಹ ಒಂದು ಟೊಮೊಟೊವನ್ನು ಕೂಡ ನಾನು ಹಾಕ್ಕೊಂಡಿದ್ದೀನಿ. ಬೇಕಾದರೆ ಎಲ್ಲ ತರಕಾರಿಗಳನ್ನು ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಮೂವರಿಗೆ ಅಂತ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಾತ್ರ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ, ತರಕಾರಿ ಮುಳುಗುವಷ್ಟು ನೀರನ್ನು ಸೇರಿಸಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ನಾಲ್ಕು ವಿಸಿಲ್ ಇಲ್ಲಿ ಕುಗ್ಸಿ ಇಟ್ಕೊಂಡಿದ್ದೀನಿ ನಾನು ಆರೋದಕ್ಕೆ. ಕುಕ್ಕರ್ ಸಂಪೂರ್ಣ ವಿಸಿಲ್ ಹೋಗಿದೆ. ಈಗ ತರಕಾರಿ ಕೂಡ ಚೆನ್ನಾಗಿ ಬೆಂದಿದ್ದಾವೆ. ಈ ತರಕಾರಿಯಲ್ಲಿ ಇರುವಂತಹ ನೀರನ್ನು ಬೇರೆ ಪಾತ್ರೆಗೆ ಬಸಿದು ಅಥವಾ ಬೇರೆ ಪಡಿಸಿ, ಈಗ ಈ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈ ತರಕಾರಿ ಮಿಶ್ರಣಕ್ಕೆ ಹಾಕಿ ಮ್ಯಾಶರ್ ಸಹಾಯದಿಂದ ಇದನ್ನು ಚೆನ್ನಾಗಿ ಮಸ್ಕೋಬೇಕು. ಅಥವಾ ನೀವು ಬೇಳೆ ದಡಿಸುವಂತಹ ಹುಟ್ಟು ಇರುತ್ತಲ್ಲ, ಅದರಿಂದನೂ ಕೂಡ ನೀವು ಇದನ್ನು ಸಣ್ಣದಾಗಿ ಅಥವಾ ನುಣ್ಣಗಾಗೋ ಥರ ಇದನ್ನು ಮಸ್ಕೊಂಡ್ರೆ ಇದ್ರ ಟೇಸ್ಟು ಸೂಪರಾಗಿರುತ್ತೆ. ಈ ಥರ ಚೆನ್ನಾಗಿ ನುಣ್ಣಗಾಗಬೇಕಿದು. ಎಲ್ಲವನ್ನು ಕೂಡ ಚೆನ್ನಾಗಿ ನುಣ್ಣಗೆ ಮಾಡಿಕೊಂಡು ಇದನ್ನು ನಾನೀಗ ಬೇರೆ ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ. ಈಗ ನಾನು ಮೊದಲೇ ಹುರಿದು ಪುಡಿ ಮಾಡಿಟ್ಟಂತಹ ಕರಿ ಎಳ್ಳಿನ ಪುಡಿಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಿಮಗೆ ಬೇಕಂದರೆ ಬಿಳಿ ಎಳ್ಳಿನ ಪುಡಿಯನ್ನು ಸೇರಿಸ್ಬೋದು. ಇಲ್ಲಿ ಒಂದು ಎರಡು ಸ್ಪೂನಷ್ಟು ಶೇಂಗಾ ಪುಡಿ, ಹಾಗೊಂದು ಆರರಿಂದ ಏಳು ಸ್ಪೂನಷ್ಟು ಕರಿ ಎಳ್ಳಿನ ಪುಡಿ ಕೂಡ ಸೇರಿಸ್ಕೊಂಡಿದ್ದೀನಿ ನಾನು. ಹಾಗೆ ಇದು ಸ್ವೀಟಿಗೆ ಎಷ್ಟು ಬೇಕು ಅಷ್ಟು ಬೆಲ್ಲ, ಸ್ವಲ್ಪ ಮೆಂತ್ಯ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿ ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಗ್ಯಾಸ್ ಆಫ್ ಮಾಡಿಕೊಂಡು ಇದು ಸಂಪೂರ್ಣ ತಣ್ಣಗಾಗೋದಕ್ಕಂತ ಬಿಡಬೇಕು. ಇದು ಸಂಪೂರ್ಣ ತಣ್ಣಗಾದ ನಂತರ ಇದಕ್ಕೆ ಹೆಚ್ಚಿಟ್ಟಂತಹ ಹಸಿ ಈರುಳ್ಳಿ, ಹಾಗೆ ಒಂದು ಎರಡರಿಂದ ಮೂರು ಯಾಲಕ್ಕಿ ಬಾಳೆಹಣ್ಣನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಇದನ್ನು ಚೆನ್ನಾಗಿ ಚೆನ್ನಾಗಿ ಎಲ್ಲವನ್ನು ಭರ್ತದ ಜೊತೆಯಲ್ಲಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಎಲ್ಲ ಭರ್ತದ ಮಿಶ್ರಣಕ್ಕೆ ಬಾಳೆಹಣ್ಣು ಹಾಗೆ ಈರುಳ್ಳಿಯನ್ನು ಕಲಸಿ ಇಡೋಂಗಿಲ್ಲ. ಇದು ಉಳಿತಂದರೆ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಮರುದಿನ ಕೂಡ ಈ ಬಾಳೆಹಣ್ಣು ಹಾಗೆ ಈರುಳ್ಳಿಯನ್ನು ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ನಿಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ನಾನು ಇದ್ರ ಜೊತೆಯಲ್ಲಿ ಬದನೆಕಾಯಿ ಎಣ್ಗಾಯಿ ಪಲ್ಯ ಕೂಡ ಮಾಡಿದ್ದೆ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಬದನೆಕಾಯಿನ ತೊಗೊಂಡು ಈ ಥರ ನಾಲ್ಕು ನಾಲ್ಕು ಹೋಳು ಮಾಡಿ ನಾನು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈಗ ನೀರು ಬಸ್ತು ಇದನ್ನು ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಕಬ್ಬಿಣದ ಬಾಣಲಿನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಬದನೆಕಾಯಿ ಕರಿಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಿ ಅದರಲ್ಲಿ ಒಂದೊಂದಾಗಿ ಬದನೆಕಾಯಿಗಳನ್ನು ಬಿಟ್ಟು ಒಂದು ಅರವತ್ತು ಪರ್ಸೆಂಟ್ ಈ ಬದನೆಕಾಯಿ ಎಣ್ಣೆಯಲ್ಲಿ ಕರ್ಕೊಂಡು ತೆಗೆದು ಇಟ್ಕೋಬೇಕು. ಎಲ್ಲ ಬದನೆಕಾಯಿಗಳನ್ನು ಕೂಡ ನಾನು ಅದೇ ರೀತಿ ಕರೆದು ಇಟ್ಕೊತಾ ಇದ್ದೀನಿ. ಇವನ್ನ ಚೆನ್ನಾಗಿ ನೀರು ಬಸ್ತು ಅಥವಾ ವೈಟ್ ಬಟ್ಟೆ ಇದ್ದರೆ ಅದರಿಂದ ಒರೆಸಿ ಕೂಡ ನೀವು ಕರಿಬೋದು, ಇಲ್ಲಾಂದರೆ ಎಣ್ಣೆ ಸಿಡಿಯುತ್ತೆ. ಇದನ್ನು ತೆಗೆದು ಈಗ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ, ಅವು ಸ್ವಲ್ಪ ಆರಲಿ. ಈಗ ಬದನೆಕಾಯಿಗಂತ ಇಲ್ಲಿ ನಾನು ಒಂದು ಎರಡರಿಂದ ಮೂರು ಈರುಳ್ಳಿಯನ್ನು ಕಟ್ ಮಾಡಿ ಸಣ್ಣದಾಗಿ ಇಟ್ಕೊಂಡಿದ್ದೀನಿ. ಈ ಬದನೆಕಾಯಿಗೆ ಮಸಾಲೆಗಂತ ನಲ್ಲಿ ಹುಚ್ಚೆಳ್ಳು ಅಥವಾ ಸಣ್ಣ ಗುರೆಳ್ಳನ್ನು ತಗೊಂಡು ಚೆನ್ನಾಗಿ ಹುರಿದು ತೆಗೆದಿಟ್ಕೊಂಡಿದ್ದೀನಿ. ಅದೇ ರೀತಿ ಶೇಂಗಾ ಬೀಜವನ್ನು ಕೂಡ ಹುರ್ಕೊತಾ ಇದ್ದೀನಿ. ಸಣ್ಣ ಉರಿಯಲ್ಲಿನೇ ಶೇಂಗಾ ಬೀಜ ಹುರಿದ ನಂತರ ಸ್ವಲ್ಪ ಕೊಬ್ಬರಿ ಹಾಗೆ ಸ್ವಲ್ಪ ಜೀರಿಗೆ ಸ್ವಲ್ಪ ಧನಿಯವನ್ನು ಕೂಡ ಹಾಕಿ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಘಮ ಬರೋ ಥರ ಹುರಿದು ಎಲ್ಲ ಆರಿದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ಹುರಿದಿಟ್ಟಂತಹ ಹುಚ್ಚೆಳ್ಳು ಅಥವಾ ಗುರೆಳ್ಳನ್ನು ಸೇರಿಸಿ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಉಪ್ಪು, ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕರ್ದಿಟ್ಟಂತಹ ಈ ಬದನೆಕಾಯಿಯಲ್ಲಿ ಇದನ್ನು ಚೆನ್ನಾಗಿ ತುಂಬಿ ಎಲ್ಲ ಬದನೆಕಾಯಿಗೂ ಕೂಡ ಇದೇ ರೀತಿ ತುಂಬಿ ನಾನು ಇಟ್ಕೊತಾ ಇದ್ದೀನಿ. ಬದನೆಕಾಯಿಗೆ ಪುಡಿ ತುಂಬಿದ ನಂತರ ಈಗ ಬದನೆಕಾಯಿ ಕರೆದಿತ್ತಲ್ಲ ಅದೇ ಎಣ್ಣೆ ಇತ್ತು, ನಾನು ಅದೇ ಬಾಣಲಿಯಲ್ಲಿ ಕೂಡ ಇದನ್ನು ಬದನೆಕಾಯಿನ ಮಾಡ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿ, ಸಾಸಿವೆ ಜೀರಿಗೆ ಸಿಡಿದ ನಂತರ ಈರುಳ್ಳಿ, ಕರಿಬೇವಿನ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಒಂದು ಮೂರು ನಿಮಿಷ ಈರುಳ್ಳಿ ಫ್ರೈ ಆದ ನಂತರ ಮಸಾಲೆ ತುಂಬಿದಂತಹ ಎಲ್ಲ ಬದನೆಕಾಯಿಗಳನ್ನು ಈ ಈರುಳ್ಳಿ ಒಗ್ಗರಣೆಗೆ ಸೇರಿಸ್ಕೋಬೇಕು. ಎಲ್ಲ ಬದನೆಕಾಯಿಗಳನ್ನು ಹಾಕಿ ಸ್ವಲ್ಪ ಮೇಲೆ ಕೆಳಗೆ ಮಾಡಿ ಈ ರೀತಿ ಒಂದು ಮುಚ್ಚಳದ ಸಹಾಯದಿಂದ ಮುಚ್ಚಿಟ್ಟರೆ ಸ್ವಲ್ಪ ಈ ಬದನೆಕಾಯಿ ಬೇಯ್ಕೊಳ್ಳುತ್ತೆ. ಇದು ಸ್ವಲ್ಪ ಬೆಂದ ನಂತರ ಇನ್ನು ಉಳಿದಿಟ್ಟಂತಹ ಎಲ್ಲ ಮಸಾಲೆಯನ್ನು ಹಾಕಿ ಹಾಗೆ ಹುಳಿಗೆ ಎಷ್ಟು ಬೇಕು ಅಷ್ಟು ಹುಣಸೆ ಹಣ್ಣಿನ ಹುಳಿಯನ್ನು ಕೂಡ ಸೇರಿಸಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸಿ ಸಣ್ಣ ಉರಿಯಲ್ಲಿ ಇದನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಮಧ್ಯಕ್ಕೆ ಸ್ವಲ್ಪ ಕೈ ಆಡಿಸ್ರಿ, ಇಲ್ಲಾಂದರೆ ತಳ ಹಿಡಿಯುತ್ತೆ. ಈ ಥರ ಈಗ ಬದನೆಕಾಯಿ ಎಲ್ಲ ಚೆನ್ನಾಗಿ ಬೆಂದು ಈ ಥರ ಎಣ್ಣೆ ಬಿಟ್ಕೊಂಡಿದೆ. ಈಗ ಬಿಸಿ ಬಿಸಿಯಾದ ಎಣ್ಗಾಯಿ ಪಲ್ಯ ಕೂಡ ರೆಡಿಯಾಗಿದೆ, ಹಾಗೆ ಭರ್ತಾ ಕೂಡ ರೆಡಿಯಾಗಿತ್ತು. ನಾನಿಲ್ಲಿ ಮಡಿಕೆ ಕಾಳು ಪಲ್ಯ ಕೂಡ ಮಾಡಿದ್ದೆ. ಈ ರೆಸಿಪಿ ಮುಂದಿನ ವಿಡಿಯೋದಲ್ಲಿ ಬರುತ್ತೆ. ಹೊಸ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬಕ್ಕೆ ಭರ್ತಾ ಹಾಗೆ ಸಜ್ಜೆ ರೊಟ್ಟಿ ಹಾಗೆ ಎಣ್ಗಾಯಿ ಪಲ್ಯ ಹಾಗೆ ಮೊಳಕೆ ಕಾಳಿನ ಪಲ್ಯ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗಿತ್ತಂತೇಳಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.